ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. cyber shop training Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಕ್ಷಮೆ ಇರಲಿ, ಈ ಹಿಂದೆ ನಾನು ಎರಡು ಮೂರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೆ, ಅದಾದಮೇಲೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ಏನಕ್ಕಂತ ಅಂದರೆ ಕೆಲವು ಕಾರಣಾಂತರಗಳಿಂದ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಸೈಬರ್ ಸೆಂಟರ್ ಟ್ರೈನಿಂಗ್ ಮೂರನೇ ವಿಡಿಯೋ ಆಗಿರುತ್ತೆ. ಸೊ ಆಲ್ರೆಡಿ ಟೂ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಎರಡು ವಿಡಿಯೋಗಳನ್ನ ಯಾರು ನೋಡ್ಕೊಳ್ಳಿಲ್ಲ, ಈ ಕೂಡಲೇ ಹೋಗಿ ನೋಡಿ. ಏನಕ್ಕಂತಂದರೆ ಒಂದು ಸೈಬರ್ ಶಾಪ್ ಶಾಪ್ ಓಪನ್ ಮಾಡಬೇಕಂದ್ರೆ ಸೊ ಮೇನ್ ಏನು ತಳಪಾಯ ಅಂದರೆ ನಾಲೆಜ್ ಇರಬೇಕಲ್ಲ, ಅದನ್ನು ಅದರಲ್ಲಿ ಹೇಳಿದ್ದೀನಿ. ಸೊ ನಿಮಗೆ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಬಂದುಬಿಟ್ಟು ನಾನು ಫ್ರೀ ಸರ್ವಿಸ್ನ ಯಾವ ರೀತಿ ಅಂದರೆ ಯಾವುದೋ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ನೀವು ಯಾವ ರೀತಿ ಅಪ್ಲಿಕೇಶನ್ಗಳನ್ನು ಹಾಕಬೇಕು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಷ್ಟೋ ಜನ ಏನು ಮಾಡ್ತಿದ್ದೀರಾ ಅಂತ ಅಂದರೆ ಒಂದು Ration card download ಆಗಲಿ, Pan card download ಆಗಲಿ, Pan card ಅಪ್ಲಿಕೇಶನ್ ಆಗಲಿ, ಸೊ ಇನ್ನಿತರ Aadhar ಕಾರ್ಡ್ ಡೌನ್ಲೋಡ್ ಆಗಲಿ, ಏನೇ ಪ್ರತಿಯೊಂದನ್ನು ಕೂಡ ನೀವು ಇನ್ನೊಬ್ಬರ ಮೇಲೆ ಅವಲಂಬಿತ ಅಂದರೆ ಯಾವುದೋ ಒಂದು ಸೈಟ್ ಮೇಲೆ ಅಂದರೆ ಅದಕ್ಕೆ ದುಡ್ಡು ಕೊಟ್ಟು ನೀವು ಅದರಲ್ಲಿ ಡೌನ್ಲೋಡ್ ಮಾಡ್ಕೊಳ್ತಿದ್ದೀರಾ. ಎಕ್ಸಾಂಪಲ್ ಇವಾಗ ಒಂದು Ration card, ಸೊ ಏನು ಮಾಡ್ತಾ ಇದ್ದೀರಾ ಅಂತ ಅಂದರೆ ನೀವು ಯಾವುದೋ ಒಂದು I D password ಇರುತ್ತೆ, ಅದರಲ್ಲಿ ಲಾಗಿನ್ ಆಗ್ತೀರಾ. ಸೊ ಅವ್ರು ಅಲ್ಲಿ ಟ್ವೆಂಟಿ ರುಪೀಸ್ ಕಟ್ಟಾಗಿ ನಿಮಗೆ ಒಂದು ಪಿ ಡಿ ಎಫ್ ಸಿಗುತ್ತೆ. ಸೊ ಆ ಪಿ ಡಿ ಎಫ್ ಇಂದ ನೀವು ಮತ್ತೆ ಜೆರಾಕ್ಸ್ ಹೊಡೆದು ಲ್ಯಾಮಿನೇಷನ್ ಮಾಡಿ ಕಸ್ಟಮರ್ ಕೊಟ್ಟು ನಿಮ್ಗೆ ಏನು ಜಾಸ್ತಿ ಉಳಿಯಲ್ಲ. ಸೊ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ನೀವು ಯಾವ ರೀತಿ ಪ್ರತಿಯೊಂದು ಕೂಡ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು, ಯಾವ ಸೈಟು, ಸೊ ಆ ಸೈಟ್ ಲಿಂಕ್ ಎಲ್ಲಿ ಸಿಗತ್ತೆ, ಪ್ರತಿಯೊಂದನ್ನು ಕೂಡ ನಾನು ಫ್ರೀ ಆಫ್ ಕಾಸ್ಟ್ನಲ್ಲಿ, ಅದು ಕೂಡ ಗೌರ್ಮೆಂಟ್ ಸೈಟ್ಗಳನ್ನ ಎಲ್ಲೋಗಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಸೈಬರ್ ಶಾಪ್ ಹಾಕೋರಿಗೆ ಇದು ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಎಷ್ಟೋ ಜನ ಗೊತ್ತಿಲ್ಲದೆ ಇರೋರು ಯಾರ್ಯಾರ ಮೇಲೆ ಅವಲಂಬಿತವಾಗಿರ್ತೀರ. ಸೊ ನೋ ಯೂಸ್, ನಾನು ಹೇಳೋ ರೀತಿ ನೀವು ಯಾವ್ಯಾವ ಸೈಟ್ಗಳನ್ನು ಫಾಲೋ ಆಗ್ತಿರಲ್ವೋ ಆ ಸೈಟ್ಗಳನ್ನ ಫಾಲೋ ಆಗಿ ನಿಮಗೆ ಫ್ರೀ ಆಫ್ ಕಾಸ್ಟ್ನಲ್ಲಿ ಅಪ್ಲಿಕೇಶನ್ನ ಹಾಕೊಳ್ಬೋದು. ಸೊ ನಾನು ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ. ಸೊ ಯಾರು ಸೈಬರ್ ಶಾಪ್ನ ಇಡಬೇಕಂತ ಅನ್ಕೊಂಡಿದ್ದೀರೋ ಮೊದಲೇ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನನ್ನ ಚಾನಲ್ನಲ್ಲಿ ಸೈಬರ್ ಶಾಪಿಗೆ ಏನೇನು ಟ್ರೈನಿಂಗ್ ಬೇಕು ಮತ್ತು ಯಾವ್ಯಾವ ರೀತಿ ಅಪ್ಲಿಕೇಶನ್ಗಳನ್ನು ಹಾಕಬೇಕು ಅನ್ನೋದು ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಕಲಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ನಾನು ಒಂದೊಂದೇ ತಿಳಿಸ್ಕೊಡ್ತೀನಿ ಯಾವ್ಯಾವ ಅಪ್ಲಿಕೇಶನ್ ಯಾವ್ಯಾವ ವೆಬ್ಸೈಟ್ನಲ್ಲಿ ಫ್ರೀ ಆಫ್ ಕಾಸ್ಟ್ನಲ್ಲಿ ಹಾಕಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಫಸ್ಟ್ ನಾನು ಲೀಸ್ಟ್ ಮಾಡ್ಕೊಬಿಟ್ಟಿದ್ದೀನಿ, ಸೊ ಆ ಲೀಸ್ಟ್ ಪ್ರಕಾರ ಹೇಳ್ಬಿಡ್ತೀನಿ. ಸೊ ಫಸ್ಟ್ ಒನ್ ಬಂದುಬಿಟ್ಟು PAN card. So PAN card ಎಷ್ಟು ಜನ ಏನು ಮಿಸ್ಟೇಕ್ ಮಾಡ್ತಿದ್ದೀರ ಅಂತ ಅಂದರೆ ಯಾವುದೋ ಒಂದು ಸೈಟ್, ಯಾವುದೋ ಒಂದು I D password ಯಾರ್ದೋ ಅದರಲ್ಲಿ ಹೋಗಿ ರಿಚಾರ್ಜ್ ಮಾಡಿ, ಸೊ ಅವ್ರಿಗೊಂದು ಐವತ್ತು ರೂಪಾಯಿ ಕಟ್ ಮಾಡಿ ನೀವು ಅದನ್ನು ತೊಗೊಂಡು ಅಪ್ಲಿಕೇಶನ್ ಹಾಕ್ತಿದ್ದೀರಾ. ಸೊ ಆ ರೀತಿ ಬೇಡ. ಸೊ Pan card ಒಂದು ಹೊಸ Pan card ಆಗಲಿ, ಒಂದು ಕರೆಕ್ಷನ್ ತಿದ್ದುಪಡಿ Pan card ಆಗಲಿ, ಗೌರ್ಮೆಂಟ್ದೇ ಒಂದು ವೆಬ್ಸೈಟ್ ಇದೆ, ಅದು ಬಂದುಬಿಟ್ಟು ಎನ್ ಎಸ್ ಡಿ ಎಲ್ ಅಂತ. ಸೊ ಈ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದೊಂದೇ ಲಿಂಕ್, ಎಲ್ಲ ಲಿಂಕ್ಗಳನ್ನು ಕೂಡ ಕೊಡ್ತಾ ಹೋಗ್ತೀನಿ, ಓಕೆನಾ? ನಾನು ಇವಾಗ ಏನು ಹೇಳ್ತಿದ್ದೀನಿ ಅದ್ರದ್ದು ಆಫಿಷಿಯಲ್ ಲಿಂಕ್ಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಎಷ್ಟು ಜನ ಹೇಳ್ಬೋದು ಸರ್ ಈ ರೀತಿ ನೀವು ಹೇಳ್ತಿದ್ದೀರಾ ನಮ್ಗೆ ಲಿಂಕ್ ಸಿಗ್ತಿಲ್ಲ ಅಂತ. ಸೊ ನೀವು ಡಿಸ್ಕ್ರಿಪ್ಷನ್ ಏನು ವಿಡಿಯೋ ಕೆಳಗಡೆ ಮೋರ್ ಅಂತ ಇದೆ, ಅದರ ಕ್ಲಿಕ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಬಂದಿರುತ್ತೆ ಲಿಂಕ್ಗಳನ್ನ, ನಿಮ್ಗೆ ಯಾವ್ದು ಬೇಕು ಅದನ್ನು ಕ್ಲಿಕ್ ಮಾಡಿ. ಮತ್ತು ಸೈಬರ್ ಶಾಪ್ ಅವರು ಈ ಲಿಂಕ್ಗಳನ್ನೆಲ್ಲ ಸೇವ್ ಮಾಡಿ ಇಟ್ಕೊಳ್ಳಿ. ಸೇವ್ ಮಾಡಿ ಎಲ್ಲದಕ್ಕೂ ಒಂದೊಂದು ಹೆಸರು ಕೊಟ್ಟು ಇಟ್ಕೊಳ್ಳಿ, ನಿಮ್ಗೆ ಅರ್ಜೆಂಟಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಪಾನ್ ಕಾರ್ಡ್ ಹೊಸದಾಗಿ ಅಥವಾ ನಾವು ಕರೆಕ್ಷನ್ ತಿದ್ದುಪಡಿ ಮಾಡೋದಾಗಲಿ, ಸೊ ಯಾವ ವೆಬ್ಸೈಟ್ ಯೂಸ್ ಮಾಡಬೇಕಂತಂದರೆ first of all N S D L ಅಂತ ಒಂದು ವೆಬ್ಸೈಟ್ ಇದೆ. ಸೊ ಎಷ್ಟು ಜನ ಹೇಳ್ಬೋದು ಸರ್ ನಮ್ಗೆ ಇದು ಗೊತ್ತಿದೆ ಅಂತ. ಸೊ ನಾನು ಗೊತ್ತಿರೋರ್ಗೆ ಹೇಳ್ತಾ ಇಲ್ಲ, ಗೊತ್ತಿರೋರು ನೋ ಇಶ್ಯೂ ಬ್ರದರ್, ನೀವು ಅದ್ರಲ್ಲಿ ಪರಿಣಿತಿ ಹೊಂದಿರ್ಬೋದು, ನೀವು ಸೈಬರ್ ಶಾಪಲ್ಲಿ ಅವೆಲ್ಲ ಕಲ್ತಿರ್ಬೋದು. ಸೊ ಗೊತ್ತಿಲ್ಲದೆ ಅಷ್ಟು ಜನ ನನಗೇನು ಗೊತ್ತೇ ಇಲ್ಲ ಅನ್ನೋರಿಗೆ ಇದು ಒಂದು ಯೂಸ್ಫುಲ್ ಆಗಿರುತ್ತೆ. ಸೊ ನೀವು ಗೊತ್ತಿರೋರು ವಿಡಿಯೋನ ಬೇಕಿದ್ರೆ ಸ್ಕಿಪ್ ಮಾಡಿ ನೋಡಿ, ಓಕೆನಾ. ನೀವು ಸ್ಕಿಪ್ ಮಾಡಿ ಮುಂದೆ ಇನ್ಫಾರ್ಮೇಷನ್ಗಳನ್ನ ಇನ್ನೂ ಬೇರೆ ಬೇರೆ ಅಪ್ಲಿಕೇಶನ್ಗಳದ್ದು ಕೊಟ್ಟಿದ್ದೀನಿ, ಓಡಿಸ್ ನೋಡಿ. ಸೊ ಏನು ಗೊತ್ತಿಲ್ಲ ಅನ್ನೋರು ಫಸ್ಟಿಂದ ನೋಡಿ, ಓಕೆನಾ. ಪಾನ್ ಕಾರ್ಡ್ ಬಂದ್ಬಿಟ್ಟು ಎನ್ ಎಸ್ ಡಿ ಎಲ್, ನಾನು ಹೇಳಿದೆ ಅಲ್ವಾ, ಎನ್ ಎಸ್ ಡಿ ಎಲ್ ಇದರಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು, ತಿದ್ದುಪಡಿನ ಮಾಡ್ಬೋದು. ಸೊ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಅನ್ಬೋದು ಸರ್ ನೀವು ಹೇಳಿದ್ರಿ ಬಟ್ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಹೆಂಗೆ ಸರ್ ಅಂತ ಹೇಳ್ಬೋದು. ಸೊ ಇದ್ರಲ್ಲಿ ನಾ ಈ ವಿಡಿಯೋದಲ್ಲಿ ಬಂದುಬಿಟ್ಟು ಯಾವ್ದ್ಯಾವುದು ಫ್ರೀ ವೆಬ್ಸೈಟ್ ಅಂತ ನಾನು ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಂದಾಗಿ ನಾನು ಕಲ್ಸ್ಕೊಡ್ತಾ ಬರ್ತೀನಿ. ಇವಾಗ ನಾನು ಏನು ಹೇಳ್ತಿದ್ದೀನಲ್ಲ ಅದನ್ನು ಪ್ರತಿಯೊಂದನ್ನು ನಾನು ನಿಮಗೆ ವಿಡಿಯೋ ಮೂಲಕ ನಾನು ತೋರಿಸ್ಕೊಡ್ತಾ ಬರ್ತೀನಿ, ಓಕೆನಾ friends. So next video upload ಮಾಡ್ತೀನಿ ಅಲ್ವಾ, ಅದರಲ್ಲಿ ಹೊಸ ಪಾನ್ ಕಾರ್ಡ್ನ ಮತ್ತು ಕರೆಕ್ಷನ್ನ ಯಾವ ರೀತಿ ಈ ವೆಬ್ಸೈಟ್ನಲ್ಲಿ ನಾನು ಹೇಳಿದೆ ಅಲ್ವಾ ಎನ್ ಎಸ್ ಡಿ ಎಲ್ ಇದರಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಇನ್ನೂ ಕೇಳ್ಬೋದು, ಸರ್ ನಾನು ಪಾನ್ ಕಾರ್ಡ್ ಕಸ್ಟಮರ್ ಬಂದರೆ ನನ್ನ ಹತ್ರ ನಮ್ಮ ಪಾನ್ ಕಾರ್ಡ್ ಆಲ್ರೆಡಿ ಇದೆ ಬಟ್ ಅದು ಮಿಸ್ ಆಗಿದೆ. ಸೊ ಮಿಸ್ ಆಗಿರೋ ಪಾನ್ ಕಾರ್ಡ್ನ ಅವರು ಪ್ರಿಂಟ್ ಕೇಳ್ತಿದ್ದಾರೆ ಬ್ರದರ್, ಯಾವ ರೀತಿ ಕೊಡಬೇಕಂತ ನನಗೆ ನೀವು ಕೇಳ್ಬೋದು. ಸೊ ಅಂಥವ್ರಿಗೆ ಏನು ಹೇಳ್ತಿದ್ದೀನಿ ಅಂದರೆ ಅದು ಕೂಡ ವೆರಿ ಸಿಂಪಲ್. ಎಷ್ಟೋ ಜನ ಏನು ಮಾಡ್ತೀರಾ, ಮತ್ತೆ ನೀವು ರೀ ಅಂದರೆ ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ತೀರಾ, ಅವಾಗ ಏನಾಗುತ್ತೆ ಅವ್ರದ್ದು ಆಲ್ರೆಡಿ ಪಾನ್ ಕಾರ್ಡ್ ಇರುತ್ತೆ, ನೀವು ಹೊಸ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇರಲ್ಲ. ನಿಮ್ಗೆ ಅದೇ ರೀತಿ ಸೇಮ್ ನಮ್ಮ ಫಸ್ಟ್ ಪಾನ್ ಕಾರ್ಡ್ ಯಾವ ರೀತಿ ಇತ್ತು ಅಂತ ಇದ್ದೀರಲ್ವ, ಅವರು ಹೊಸ ಅಪ್ಲಿಕೇಶನ್ ಹಾಕ್ಬಾರ್ದು, ಕರೆಕ್ಷನ್ಗೆ ಹಾಕಬೇಕು. ಕರೆಕ್ಷನಲ್ಲಿ ಫೋಟೋ ಮತ್ತು ಸಿಗ್ನೇಚರ್ನ ಚೇಂಜ್ ಮಾಡಿ ಸೇಮ್ ಆಸ್ it is ಹೆಂಗಿದೆ ಅದೇ ರೀತಿ ಮಾಡ್ಕೊಳ್ಬೇಕು. ಸೊ ಇದನ್ನು ನಾನು ಹೇಳ್ತೀನಿ. ಸೊ ಇವಾಗ ಬಂದುಬಿಡ್ತಾರೆ, ಬಂದು ಕಸ್ಟಮರ್ ನನಗೆ ಸರ್ ಒಂದು ಹದಿನೈದು ನಿಮಿಷದಲ್ಲಿ ಅರ್ಧ ತಾಸಿನಲ್ಲಿ ಒಂದು ನನ್ನ ಪಾನ್ ಕಾರ್ಡ್ ಮಿಸ್ ಆಗಿರೋದು ನಂಗೆ ಅರ್ಧ ತಾಸಲ್ಲಿ ಒಂದು ಕಾರ್ಡ್ ಬೇಕು ಸರ್, ನಿಮ್ಮ ಕಡೆ ಮಾಡ್ಕೊಡ್ಲಿಕ್ಕೆ ಆಗತ್ತಾ ಅಂತ ಕೇಳ್ತಾರೆ. ನೀವು ಅವಾಗ ಏನಂತೀರಾ, ಸರ್ ಹಂಗಾಗಲ್ಲ, ಅದು ಅಪ್ಲಿಕೇಶನ್ ಹಾಕಬೇಕು, ಹದಿನೈದು ದಿನ ವೇಟ್ ಮಾಡಬೇಕು, ಈ ರೀತಿ ಎಲ್ಲ ಹೇಳ್ತೀರಾ. ಸೊ ನೋ, ಆ ರೀತಿ ಅರ್ಧ ತಾಸಿನಲ್ಲಿ ಮ್ಯಾನ್ಯುವಲ್ ಪಾನ್ ಕಾರ್ಡ್ನ ಕ್ರಿಯೇಟ್ ಮಾಡಿಕೊಡ್ಬೋದು. ಸೊ ಒಂದು ಹೇಳ್ತೀನಿ ಕೇಳಿ, ಪಾನ್ ಕಾರ್ಡಲ್ಲಿ ಏನಂದರೆ ಮೇನ್ ಬೇಕಾಗಿರೋದು ಪಾನ್ ಕಾರ್ಡಲ್ಲಿ ಪಾನ್ ಕಾರ್ಡ್ ನಂಬರು. ಅಂದರೆ ಇವಾಗ ನಾನು ಎಕ್ಸಾಂಪಲ್ ಹೇಳ್ತೀನಿ, ಒಂದು ಪಾನ್ ಕಾರ್ಡ್ ತೊಗೊಬಂದರೆ ಬ್ಯಾಂಕಲ್ಲಿ ನೋಡೋದೇನು ಪಾನ್ ಕಾರ್ಡ್ ನಂಬರು, ಫೋಟೋ, ಹೆಸರು, date of birth. So manual PAN ಕಾರ್ಡಲ್ಲೂ ಕೂಡ ಸೇಮ್ ಅದೇ ರೀತಿ ಇರುತ್ತೆ. ಸೊ ಅವ್ರಿಗೆ ಅರ್ಜೆಂಟ್ಗೆ ನೀವು ಆ ಪಾನ್ ಕಾರ್ಡ್ನ ಮ್ಯಾನ್ಯುವಲ್ ಪಾನ್ ಕಾರ್ಡ್ನ ಡೌನ್ಲೋಡ್ ಮಾಡಿ ಅವ್ರಿಗೆ ಕೊಡ್ಬೋದು. ಸೊ ಯಾವ ರೀತಿ ಅದನ್ನು ಡೌನ್ಲೋಡ್ ಮಾಡಬೇಕು ಅಂತ ಅದನ್ನು ಕೂಡ ಅದನ್ನು ವೆಬ್ಸೈಟ್ ಹೇಳ್ತೀನಿ. ಸೊ ವೆಬ್ಸೈಟ್ ಹೆಸರು ಬಂದುಬಿಟ್ಟು ಡಿ ಜಿ ಫೈಂಡ್ ಅಂತ ಒಂದು ವೆಬ್ಸೈಟ್ ಇದೆ. ಈ ಡಿ ಜಿ ಫೈಂಡ್ ವೆಬ್ಸೈಟ್ನಲ್ಲಿ ನೀವು ಹೋಗಿ ರಿಜಿಸ್ಟ್ರೇಷನ್ ಆಗಿ ನೀವು ಲಾಗಿನ್ ಆದಮೇಲೆ ಸೊ ಅವ್ರ ಹತ್ರ ಏನಾದ್ರು ಅಕಸ್ಮಾತ್ ಅವ್ರ ಹತ್ರ ಏನಾದರೂ ಪಾನ್ ಕಾರ್ಡ್ ನಂಬರ್ ಇತ್ತು ಅಂದರೆ ನೀವು ಡೈರೆಕ್ಟಾಗಿ PAN card ನಂಬರ್ ಹಾಕಿದರೆ ಸಾಕು, ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಅದರಲ್ಲಿ ಅವ್ರದ್ದು ಹೆಸರು ಟೈಪ್ ಮಾಡೋ ಅವಶ್ಯಕತೆ ಇರಲ್ಲ, ಆಲ್ರೆಡಿ ಬಂದುಬಿಟ್ಟಿರುತ್ತೆ, PAN card ನಂಬರು ಇರುತ್ತೆ. ಜಸ್ಟ್ ನೀವು ಅವ್ರದ್ದೊಂದು ಫೋಟೋ ಸಿಗ್ನೇಚರ್ ಮ್ಯಾನ್ಯುವಲಾಗಿ ಅಪ್ಲೋಡ್ ಮಾಡ್ಬೋದು. ಸೊ ಅಪ್ಲೋಡ್ ಮಾಡಿ ಪಿ ಡಿ ಎಫ್ ಕ್ರಿಯೇಟ್ ಮಾಡಿ ಅದನ್ನು ಒಂದು ಅವ್ರಿಗೆ ಏನು ಮಾಡ್ಬೇಕಂತಂದ್ರೆ ಕಾರ್ಡ್ ಥರ ಮಾಡಿ ನೀವು ಕೊಡ್ಬೋದು ಮ್ಯಾನ್ಯುವಲ್ ಆಗಿ. ಸೊ ಇನ್ ಕೇಸ್ ನೀವು ಹೇಳ್ತೀರಾ ಸರ್ ನನಗೆ ಅದನ್ನು ಪಿ ಡಿ ಎಫ್ ಡೌನ್ಲೋಡ್ ಮಾಡಿದೆ ಬಟ್ ಕಾರ್ಡ್ನ ಯಾವ ಥರ ಮಾಡಿಕೊಡ್ಬೇಕು ಅನ್ನೋದನ್ನು ಗೊತ್ತಿಲ್ಲ ಅಂತ ಅಂದ್ಕೊಂಡವರು, ಸೊ ಯಾವ ರೀತಿ ಕಾರ್ಡ್ ಮಾಡಬೇಕು ಮತ್ತು ಅದು ಹೋಗಲಿ, ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಸೊ ಆ ಪಿ ಡಿ ಎಫ್ನ ನೀವು PAN card ನಂಬರ್ನ ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅಂದರೆ, ಇವಾಗ PAN card ಕಳೆದಿರತ್ತೆ ಗೊತ್ತಾ, ಅದನ್ನು ಆಧಾರ್ ಕಾರ್ಡ್ ನಂಬರಿಂದ PAN card ನಂಬರ್ನ ಯಾವ ರೀತಿ ತೆಗಿಬೇಕು, ಆ ನಂಬರ್ನ ತೆಗೆದು ಅವ್ರಿಗೆ PAN card P D F ಮಾಡಿ ಕಾರ್ಡ್ನ ಯಾವ ಥರ ಮಾಡಿಕೊಡ್ಬೇಕು ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಅದನ್ನು ನೀವು ಇವಾಗಲೇ ನಾನು ಹೇಳೋಕ್ಕಿಂತ ಮುಂಚೆನೇ ನೀವು ಹುಡುಕ್ಬೇಕು ಆಸಕ್ತಿ ಇದ್ದರೆ ಡಿ ಜಿ ಫೈಂಡ್ ಅಂತ ಒಂದು ಸೈಟ್ ಇದೆ, ಅದರಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಆಗಿ ನೀವು ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದು PAN card ಬಗ್ಗೆ ಗೊತ್ತಾಯ್ತು ಅನ್ಸುತ್ತೆ. ಸೊ PAN card ಬಗ್ಗೆ ಇದು ಕ್ಲಿಯರಿಫಿಕೇಶನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಇದ್ರ ಬಗ್ಗೆ ಡೌಟ್ಸ್ ಬೇಡ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಯಾವ ರೀತಿ ಕರೆಕ್ಷನ್ ಮಾಡಬೇಕು, ಸೊ ಯಾವ ರೀತಿ ಕಳೆದಿರೋ ಪಾನ್ ಕಾರ್ಡ್ನ ನಾವು ಆಧಾರ್ ಕಾರ್ಡ್ ನಂಬರಿಂದ ಹಾಕಿ PAN card ನಂಬರ್ ಪಡ್ಕೊಂಡು Aadhaar card PAN card P D F ಮಾಡಿ ಯಾವ ರೀತಿ ಕಾರ್ಡ್ನು ಕೂಡ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ, ಓಕೆನಾ. ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು Udyama Registration. So Udyama Registration ಅಂದರೆ M S M E registration, Udyama Registration ಎಲ್ಲ ಅಂತ ಕಸ್ಟಮರ್ ಬರ್ತಾರೆ. ಸರ್ ನಮ್ಮ ಶಾಪಿಂದ ಒಂದು ಉದ್ಯಮ ರಿಜಿಸ್ಟ್ರೇಷನ್ ಆಗಬೇಕಿತ್ತು, M S M E registration ಆಗಬೇಕಿತ್ತು ಅಂತ ಎಷ್ಟೋ ಜನ ಕೇಳ್ಕೊಂಡು ಬರ್ತಾರೆ. ಸೊ ಇದು ಬಂದ್ಬಿಟ್ಟು ಏನಾಗಿರುತ್ತೆ ಅಂತ ಅಂದರೆ, ನನ್ನ ನಾನೀಗ ಒಂದು ಸೈಬರ್ ಶಾಪ್ ಓಪನ್ ಮಾಡಿದ್ದೀನಿ. ಸೊ ನನ್ನ ಸೈಬರ್ ಶಾಪಿಗೆ ಒಂದು ಉದ್ಯಮ ರಿಜಿಸ್ಟ್ರೇಷನ್ ನಾನು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು, ನೀವು ಅದೇ ರೀತಿ ಮಾಡ್ಕೊಳ್ಳಿ. ಸೊ ಇದು ಏನಾಗಿರುತ್ತೆ ಅಂದರೆ M S M E registration government under ಒಂದು ರಿಜಿಸ್ಟ್ರೇಷನ್ ಆಗಿರುತ್ತೆ, ಪ್ರತಿಯೊಂದು ಶಾಪಿಗೂ ಬೇಕಾಗಿರುತ್ತೆ. ಸೊ ಇದ್ರ ಮೇಲೆ ನಿಮಗೆ ಬ್ಯಾಂಕಲ್ಲೂ ಕೂಡ ಲೋನ್ ಕೂಡ ಸಿಗುತ್ತೆ, ಅದಕ್ಕೆ ಉದ್ಯಮ ರಿಜಿಸ್ಟ್ರೇಷನ್ ಅಂತಾರೆ. ಯಾರಾದರೂ ಒಬ್ರು ಬರ್ತಾರೆ, ಸೊ ಬಂದ್ಬಿಟ್ಟು ಸರ್ ನಂಗೆ ಎಮ್ ಎಸ್ ಎಮ್ ಇ ಅಥವಾ ಉದ್ಯಮ ರಿಜಿಸ್ಟ್ರೇಷನ್ ಮಾಡಿಕೊಡ್ ಮಾಡಬೇಕಿತ್ತು ಅಂತ ಅಂದರೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಉದ್ಯಮ ರಿಜಿಸ್ಟ್ರೇಷನ್ ಅಥವಾ M S M E registration ಅಂತ ಒಂದು ಮೇನ್ ಸೈಟ್ ಇದೆ, ಗೌರ್ಮೆಂಟ್ ಸೈಟ್, ಅದರಲ್ಲೇ ಹೋಗಿ ಮಾಡಿ. ಒಂದು ರೂಪಾಯಿ ಕೂಡ ಕಟ್ಟಾಗಲ್ಲ. ಕೆಲವೊಬ್ರು ಏನು ಮಾಡ್ತೀರಾ, ಯಾವುದೋ ಒಂದು ಐ ನಾ ಹೇಳಿರೋ ರೀತಿ ಯಾವುದೋ ಒಂದು I D password ತೊಗೊಂಡು ನೂರ ನಲ್ವತ್ತು, ನೂರ ಐವತ್ತು, ಐದುನೂರೆಲ್ಲ ಕಟ್ ಮಾಡಿ ಕೆಲವೊಬ್ರು M S M E registration application ಹಾಕ್ತೀರಾ. ನೀವು ಕಸ್ಟಮರ್ ಹತ್ರ ಎಷ್ಟು ಇಸ್ಕೊಳ್ತೀರಾ, ನಿಮ್ಗೇನು ಸಿಗುತ್ತೆ? ಸೊ ಅದಕ್ಕೆ ನೀವು M S M E registration ಅಂತ ಗೌರ್ಮೆಂಟ್ ಸೈಟ್ ಇದೆ, ಅದ್ರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಕ್ಲಿಕ್ ಮಾಡಿ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಯಾವ ರೀತಿ ಅಂದರೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ M S M E registration next ವಿಡಿಯೋದಲ್ಲಿ ಬರುತ್ತೆ, ಓಕೆನಾ. ಇವಾಗ ಉದ್ಯಮ ರಿಜಿಸ್ಟ್ರೇಷನ್ ಅಥವಾ M S M E registration ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ನೀವು ನಿಮ್ಮ ಸೈಬರ್ ಓಪನ್ ಮಾಡ್ತಿದ್ರೆ ಅಂದ್ರೆ ನೀವು ಒಂದು ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಮ್ ಎಸ್ ಎಮ್ ಇ registration ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಇದಕ್ಕಿಲ್ಲ ಅಂದ್ರೆ ಮಿನಿಮಮ್ ನೂರ ನಲ್ವತ್ತರಿಂದ ನೂರ ಐವತ್ತು ರೂಪಾಯಿ ತನಕ ಕಸ್ಟಮರ್ ಹತ್ರ ಚಾರ್ಜಸ್ ಮಾಡ್ಬೋದು, ಓಕೆನಾ. ನೀವು ಫಸ್ಟ್ ಟೈಮ್ ಏನಾದ್ರು ಹೊಸದಾಗಿ ಸೈಬರ್ ಶಾಪ್ ಓಪನ್ ಮಾಡಿದ್ರೆ ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ಅಷ್ಟೇ ತಗೊಳ್ಳಿ, ಜಾಸ್ತಿ ತಗೋಬೇಡಿ, ಯಾಕಂದರೆ ಮಾರ್ಕೆಟಿಂಗ್ ಮಾಡಬೇಕಾಗಿರುತ್ತೆ.
ಓಕೆ, ಸೊ ಮೂರನೇದು ಬಂದುಬಿಟ್ಟು ಆಧಾರ್ ಕಾರ್ಡ್ ಡೌನ್ಲೋಡ್ ಮತ್ತು Aadhaar card P V C ಕಾರ್ಡಿಗೆ ಅಪ್ಲಿಕೇಶನ್ ಹಾಕೋದು. ಸೊ ಎಷ್ಟೋ ಜನ Aadhaar card download normal no problem, ಎಲ್ಲರಿಗೂ ಬ ಗೊತ್ತಿರುತ್ತೆ ಆಧಾರ್ ಕಾರ್ಡ್ ಯಾವ ರೀತಿ ಡೌನ್ಲೋಡ್ ಮಾಡಬೇಕಂತ. ಬಟ್ ಪಿ ವಿ ಸಿ ಕಾರ್ಡಿಗೆ ಅಪ್ಲಿಕೇಶನ್ ಹಾಕೋದಿರುತ್ತೆ. ಅಂದರೆ ಏನು ಹೇಳ್ತಾರೆ ಎಲ್ಲರೂ, ಸರ್ ನನ್ಗೆ ಗಟ್ಟಿ ಕಾರ್ಡ್ ಬೇಕು, ಚಿಪ್ ಇರೋದು ಬೇಕು ಅಂತಾರಲ್ಲ, ಅದನ್ನು ನೀವು ವೆಬ್ಸೈಟ್ನಲ್ಲಿ ಆಧಾರ್ ವೆಬ್ಸೈಟ್ನಲ್ಲೇ ಹೋಗಿ ಜಸ್ಟ್ ಫಿಫ್ಟಿ ರುಪೀಸ್ ಅಷ್ಟೇ ಕಟ್ಟಾಗತ್ತೆ. ನೀವು ಕಸ್ಟಮರ್ ಹತ್ರ ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತರವರೆಗೂ ಕೂಡ ಇಸ್ಕೊಳ್ಬೋದು. ಜಸ್ಟ್ ಐದೇ ನಿಮಿಷದ ಕೆಲಸ, ಜಾಸ್ತಿ ಏನಿಲ್ಲ. ಅದು ಆಧಾರ್ ಪ ಆಧಾರ್ ಕಾರ್ಡಿಗೆ ಫೋನ್ ನಂಬರ್ ಲಿಂಕ್ ಆಗಿರೋದು ಅದೇ ಬೇಕಂತನೂ ಇಲ್ಲ, ಯಾವುದೇ ಫೋನ್ ನಂಬರ್ ಹಾಕೋ ಕೂಡ ಮಾಡ್ಬೋದು. ಸೊ ಇನ್ನೊಬ್ರು ಕಸ್ಟಮರ್ ಬಂದು ಏನು ಹೇಳ್ತಾರೆ ಅಂದರೆ, ಸರ್ ನಂಗೆ ಈಗಿಂದ ಈಗಲೇ Aadhaar card P V C card ಮಾಡ್ಕೊಡ್ಬೇಕು ಸರ್, ಆಗತ್ತಾ ನಿಮ್ಮ ಕಡೆ ಮಾಡ್ಕೊಡ್ಲಿಕ್ಕೆ ಅಂತ. ಅವಾಗ ನೀವೇನು ಮಾಡ್ತೀರಾ, sir P V C card ಆಗಲ್ಲ, ನಾವು ಗ್ಲೋಸಿ ಪೇಪರ್ನಲ್ಲಿ ಫೋಟೋ ಪೇಪರ್ನಲ್ಲಿ ಪ್ರಿಂಟ್ ಹೊಡೆದು ಅದನ್ನು ಲ್ಯಾಮಿನೇಷನ್ ಮಾಡ್ಕೊಡ್ತೀವಿ ಅಂತ ಹೇಳ್ತೀರಾ. ಸೊ ಇದು ತಪ್ಪು ಕಲ್ಪನೆ, ಈ ರೀತಿ ಮಾಡಬೇಡಿ. ನಿಮ್ಮ ಹತ್ರ P V C card machine ಇಲ್ಲ ಅಂತ ಅಂದರೆ ನೀವು ಸ್ಟುಡಿಯೋದವ್ರ ಹತ್ರ ಮಾತಾಡ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕ ಸ್ಟುಡಿಯೋಗಳಿರ್ತವೆ, ನಿಮ್ಮ ಊರುಗಳಲ್ಲಿ ಸ್ಟುಡಿಯೋಗಳಿರ್ತವೆ, ಅವ್ರ ಹತ್ರ ಹೋಗಿ ನಾನು ನಿಮ್ಮ ಹತ್ರ ಕಾಯಂ ಪ್ರತಿ ಕಾಯಂ ಬರ್ತೀನಿ, ಸೊ ನನ್ನ ಸೈಬರ್ ಶಾಪ್ ಇದೆ, ನನಗೆ ಪಿ ವಿ ಸಿ ಕಾರ್ಡ್ನ ಐವತ್ತು ರೂಪಾಯಿನಲ್ಲಿ ಪ್ರಿಂಟ್ ಹಾಕ್ಕೊಡಿ, ನಾನು ಕಸ್ಟಮರ್ ಹತ್ರ ನೂರು ರೂಪಾಯಿ ಇಸ್ಕೊಳ್ತೀನಿ. ಈ ರೀತಿ ಅವ್ರ ಹತ್ರ ಮಾತಾಡಿಕೊಂಡ್ರೆ ಅವ್ರಿಗೂ ಒಂದು ಸ್ಟುಡಿಯೋದವ್ರಿಗೂ ಒಂದು ಕೆಲಸ ಸಿಗುತ್ತೆ, ನಿಮ್ಮಿಂದ ಅವ್ರಿಗೂ ಫಾಯ್ದಾ ಸಿಗುತ್ತೆ, ಅವ್ರಿಗೆ ನಿಮ್ಮಿಂದ ಫಾಯ್ದಾ ಸಿಗುತ್ತೆ, ಮತ್ತು ನಿಮಗೂ ಕೂಡ ಅವರಿಂದ ಒಂದು ಫಾಯ್ದಾ ಸಿಗುತ್ತೆ. ನೀವೇನು ಮಾಡಬೇಕು, ಓಕೆ ನಾನು ಕಸ್ಟಮರ್ ಹತ್ರ ಓಕೆ ನಾನು ಮಾಡ್ಕೊಡ್ತೀನಿ, ನಂಗೆ ಒಂದು ಹದಿನೈದು ನಿಮಿಷ ಟೈಮ್ ಕೊಡಿ ಅಂತ ಹೇಳಿ ಡೈರೆಕ್ಟ್ ಆಧಾರ್ ಯಾವ ರೀತಿ ಡೌನ್ಲೋಡ್ ಮಾಡಿ ಪ್ರಿಂಟ್ ಹೊಡಿತೀರಲ್ವ, ಸೊ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡಿ ಡೌನ್ಲೋಡ್ ಮಾಡಿ ಜಸ್ಟ್ ಅದನ್ನು ಕ್ರಾಪ್ ಮಾಡಿ ಸ್ಟುಡಿಯೋದವ್ರಿಗೆ ಸೆಂಡ್ ಮಾಡಿ, ಅವ್ರು ಕಾರ್ಡ್ ರೆಡಿ ಮಾಡಿರ್ತಾರೆ, ಹೋಗಿ ತೊಗೊಬಂದು ಕಸ್ಟಮರ್ಗೆ ಕೊಡಿ. ಅದನ್ನು ನೂರಿಂದ ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು ನಿಮ್ಮ ಏರಿಯಾ ಏರಿಯಾದ ಮೇಲೆ ಡಿಪೆಂಡ್ ಆಗುತ್ತೆ. ಏನೂ ಅಲ್ಲಿ ಯಾವುದು ಇದು ಆ ರೀತಿ ನಿಮ್ಮ ರೀತಿ ಸರ್ವಿಸ್ ಕೊಡೋರು ಯಾರೂ ಇಲ್ಲ ಅಂದರೆ ನೀವು ಜಾಸ್ತಿ ಮಾಡಿ, ಜಾಸ್ತಿ ಜನ ಇದ್ದಾರೆ ಅಂದರೆ ಕಡಿಮೆದ್ರಲ್ಲಿ ತಗೊಳ್ಳಿ, ಓಕೆನಾ. ಐವತ್ತು ರೂಪಾಯಿಗೆ ನಿಮ್ಗೆ ಅವ್ರು ಕಾರ್ಡೇ ಕೊಡ್ತಾರೆ, ನೀವು ಇಲ್ಲ ಅಂದ್ರೆ ನೂರು ನೂರ ಹತ್ತು ರೂಪಾಯಿ ತಗೊಳ್ಳಿ, ಲಾಭನೇ ಅಲ್ವಾ, ನಿಮ್ದು ಏನು ಖರ್ಚಿರಲ್ಲ, ಜಸ್ಟ್ ಡೌನ್ಲೋಡ್ ಮಾಡೋದು, ಅವ್ರು ಕಳಿಸೋದು, ಸೆಂಡ್ ಮಾಡೋದು ಅಷ್ಟೇ. ಸೊ ಇದನ್ನು ಯಾವ ರೀತಿ ನೀವು ಡೌನ್ಲೋಡ್ ಮಾಡಿ ಅದನ್ನು ಕ್ರಾಪ್ ಮಾಡಿ ಪಿ ವಿ ಸಿ ಕಾರ್ಡ್ ಥರ ಮಾಡಿ ಅವ್ರಿಗೆ ಸೆಂಡ್ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ, ಓಕೆನಾ. ಟೆನ್ಷನ್ ತೊಗೊಬಿಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲನೂ ಬರುತ್ತೆ. ಇದರಲ್ಲಿ ಒಂದು ಮಾಹಿತಿ. ಸೊ ಆಧಾರ್ ಯಾವ ರೀತಿ ಆಧಾರ್ನ ಡೌನ್ಲೋಡ್ ಮಾಡೋ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಎಷ್ಟು ಜನಕ್ಕೆ ಅದು ಗೊತ್ತಿರಲ್ಲ, ಅದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಓಕೆನಾ. ವಿಡಿಯೋ ಲೆಂದಿ ಆಗ್ತಿರ್ಬೋದು, ಬಟ್ ಒಂದು ಹೇಳ್ತೀನಿ, ನಿಮ್ಗೆ ಯಾರಿಗೆ ಈ ವಿಡಿಯೋ ಲೆಂದಿ ಆಗ್ತಿದೆ, ತುಂಬ ದೊಡ್ಡದಾಗ್ತಿದೆ ಅಂತ ಅನ್ ಅನ್ನಿಸ್ದವರು ನೀವು ಬೇಕಿದ್ರೆ ಸ್ಕಿಪ್ ಮಾಡ್ಬೋದು, ರನ್ನು ಮಾಡ್ಬೋದು. ಇದು ಯಾರಿಗಪ್ಪ ಅಂತ ಅಂದರೆ ಫಸ್ಟ್ ಟೈಮ್ ಏನು ಸ ನೀವು ಸೈಬರ್ ಶಾಪ್ ಓಪನ್ ಮಾಡ್ತಿದ್ದೀರಿ, ಎಷ್ಟೋ ಜನ ಕಲ್ಸ್ಲು ಕಲ್ಸ್ ಬೇರೆ ಶಾಪವ್ರು ಕಲಿಸೋದು ಇಲ್ಲ ಇದನ್ನೆಲ್ಲ, ಅದಕ್ಕೋಸ್ಕರ ಅಂಥವ್ರಿಗೆ ಅವ್ರು ಅವ್ರಂತೂ ಕಡಾಖಂಡಿತವಾಗಿ ನೋಡೇ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಇದ್ರಲ್ಲಿ ಒಂದು ನಾಲ್ಕು ಜನ ನಂದು ಫುಲ್ ವಿಡಿಯೋ ನೋಡಿದ್ರು ಸಾಕು, ನನಗೆ ಅದೇ ಒಂದು ತೃಪ್ತಿ ಇರತ್ತೆ, ನಾನು ಕಲ್ಸಿರೋದು ಅವ್ರಿಗೆ ಒಂದು ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ. ಸೊ ಇವಾಗ ನೆಕ್ಸ್ಟ್ ಬಂದ್ಬಿಡೋಣ, ಆಧಾರ್ ಕಾರ್ಡ್ ಮುಗೀತು. ನೆಕ್ಸ್ಟ್ ಬಂದ್ಬ ಬಂದ್ಬಿಟ್ಟು Ration card download. ಸೊ ಈ Ration card download ಏನು ಮಾಡ್ತೀರಾ, ಎಷ್ಟೋ ಜನ ಬಂದುಬಿಟ್ಟು ನೀವು ಈಗ ಯಾವುದೋ ವೆಬ್ಸೈಟ್ಗೆ ಹೋಗಿ ಇಪ್ಪತ್ತು ಮೂವತ್ತು ರೂಪಾಯಿ ಕಟ್ ಮಾಡಿಕೊಂಡು ಡೌನ್ಲೋಡ್ ಮಾಡಿ ಕಸ್ಟಮರ್ ಕೊಟ್ಟು ಅದರಲ್ಲಿ ಏನು ಫಾಯ್ದೆ ಸಿಗತ್ತಪ್ಪ, Ration card ಇಪ್ಪತ್ತು ರೂಪಾಯಿ ಅಲ್ಲಿ ಡೌನ್ಲೋಡ್ ಮಾಡಿ ಲ್ಯಾಮಿನೇಷನ್ ಮಾಡಿ ಲ್ಯಾಮಿನೇಷನ್ ಆಮೇಲೆ ಅದು ಪೇಪರ್ ಪ್ರಿಂಟ್ ತೆಗೆದು ನಿಮ್ಮ ಖರ್ಚು ಏನು ಉಳಿಸ್ಕೊಳ್ತೀರಾ. ಸೊ ಅದಕ್ಕೆ ಇದನ್ನು ಫ್ರೀ ಆಫ್ ಕಾಸ್ಟ್ನಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡಬೇಕಂದ್ರೆ ಮೇನ್ ಗೌರ್ಮೆಂಟ್ ವೆಬ್ಸೈಟ್ ಇದೆ, ಆಹಾರ ಅಂತ ಒಂದು ವೆಬ್ಸೈಟ್ ಇದೆ, ಡಿಸ್ಕ್ರಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ.
ಸೊ ಆ ಲಿಂಕ್ನಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ಓಕೆನಾ. ಸೊ ನೀವು ಹೇಳ್ಬೋದು, ಸರ್ ಡೌನ್ಲೋಡ್ ಮಾಡ್ಕೊಂಡಾಗ ಅದ್ರಲ್ಲಿ ವಾಟರ್ ಮಾರ್ಕ್ ಬರುತ್ತೆ, ಅದನ್ನು ಯಾವ ರೀತಿ ತೆಗಿಬೇಕು, ಹೆಂಗೆ ನಾವು ಅದನ್ನು ಡೌನ್ಲೋಡ್ ಮಾಡಿ ಯಾವ ರೀತಿ ನೆಕ್ಸ್ಟ್ ಪ್ರೊಸೆಸ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅದು ಬರುತ್ತೆ. ಸೊ ಈ ವೆಬ್ಸೈಟ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ನೀವು ಹೋಗಿ ಅಲ್ಲಿ ಆ ಸೈಟ್ನಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು ಈಗಿಂದ ಈಗಲೇ. ಇಲ್ಲ ನಾನು ನೆಕ್ಸ್ಟ್ ವಿಡಿಯೋ ಬರೋ ತನಕ ನೀವು ವೇಟ್ ಮಾಡ್ಬೋದು. ಸೊ ಇನ್ನೊಂದು ಕಸ್ಟಮರ್ ಏನು ಹೇಳ್ತಾರೆ ಅಂತಂದರೆ, ಸರ್ ನನಗೆ ಗ್ರೀನ್ ಕಲರ್ ಇರೋ Ration card ಕಲರ್ ಇರೋದನ್ನೇ ಮಾಡಿಕೊಡಿ, ನನಗೆ ವೈಟ್ ಕಲರ್ ಈ ರೀತಿ ಬೇಡ ಅಂತ ಕೇಳ್ತಾರೆ. ಸೊ ಅವ್ರಿಗೇನಿಲ್ಲ, ನೀವು ಏನು ಫ್ರೆಂಡ್ಸ್ ನಾನು ಹೇಳ್ತಿದ್ದೀನಿ ಕೇಳಿ, ನೀವೇನು ಖರ್ಚು ಮಾಡೋದು ಬೇಡ. ನಾನು ಅದಕ್ಕೂ ಕೂಡ ಒಂದು ಪಾಂಪ್ ನನ್ನ ಹತ್ರ ಒಂದು ಲಿಂಕ್ ರೆಡಿ ಇದೆ, ಆ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅದರಲ್ಲಿ ಹೋಗಿ ನೀವು Ration card download ಮಾಡಿ ಅದನ್ನು ರೇಷನ್ ಕಾರ್ಡಲ್ಲಿ ಕಾಪಿ ಪೇಸ್ಟ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ಕಲರ್ ಆಗಿಬಿಡುತ್ತೆ. ಸೊ ಕಲರ್ ರೆಡಿಯಾಗಿ ಬರುತ್ತೆ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ, ಯಾಕಂತಂದರೆ ಒಂದೇ ಸಲ ನಿಮಗೆ ಅರ್ಥ ಆಗಲ್ಲ. ಸೊ ಡೌನ್ಲೋಡ್ ಮಾಡೋ ವೆಬ್ಸೈಟ್ ಕೊಟ್ಟಿರ್ತೀನಿ, <coughs> ಓಕೆನಾ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ನಾವು ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ನ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡ್ಕೊಂಡು ಅದನ್ನು ಯಾವ ರೀತಿ ಕಲರ್ ಆಗಿ ರೆಡಿ ಮಾಡಿ ಕಸ್ಟಮರ್ಗನ್ನ ಅಟ್ರಾಕ್ಷನ್ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತೀನಿ, ಓಕೆನಾ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಬಂದುಬಿಟ್ಟು ಪಾಸ್ಪೋರ್ಟ್ ಸೈಜ್ನ ಯಾವ ರೀತಿ ನಾವು ತೆಗಿಬೇಕು. ಸೊ ಎಷ್ಟೋ ಜನಕ್ಕೆ ಏನು ಮಾಡ್ತೀರಾ, ಪಾಸ್ಪೋರ್ಟ್ ಸೈಜ್ನ ತೆಗಿಯೋದು ಗೊತ್ತಿರಲ್ಲ. ಅಂದರೆ ಸರ್ ಆ ಫೋಟೋಶಾಪ್ದಲ್ಲೆಲ್ಲ ಹೋಗಿ ನಮ್ಗೆ ಮಾಡ್ಲಿಕ್ಕೆ ಬರಲ್ಲ, ಅದಕ್ಕೆ ನಾವು ಡೈರೆಕ್ಟಾಗಿ ಒಂದು ಹದಿನೈದು ರೂಪಾಯಿ ಕಟ್ ಆಗುತ್ತೆ, ಒಂದು ಸೈಟ್ ಇದೆ, ಅದರಲ್ಲಿ ನಾವು ಹೋಗಿ ಒಂದು ಫೋಟೋನ ಪೇಸ್ಟ್ ಮಾಡ್ತೀವಿ, ಆಟೋಮೆಟಿಕ್ಲಿ ಅವರೇ ರೆಡಿ ಮಾಡಿ ನಮ್ಗೆ ಕೊಡ್ತಾರೆ, ಅದನ್ನೇ ನಾವು ಪ್ರಿಂಟ್ ಹೊಡೆದು ಕೊಡ್ತೀವಿ ಅಂತ ಹೇಳ್ತಿರ್ಬೋದು. ಫ್ರೆಂಡ್ಸ್, ಒಂದು ತಿಳ್ಕೊಳ್ಳಿ, ಸೈಬರ್ ಇಟ್ಟಿದ್ದೀರ ಅಂದಮೇಲೆ ತಲೆ ಓಡಿಸ್ಬೇಕು, ಎಲ್ಲ ಫ್ರೀ ಕಾ ಫ್ರೀ ಕಾಸ್ಟ್ನಲ್ಲಿ ಮಾಡೋದನ್ನ ಕಲಿಬೇಕು first of all. So passport size ಮಾಡೋದು ಜಸ್ಟ್ ನೀವು ಎರಡೇ ನಿಮಿಷದಲ್ಲಿ ಪಾಸ್ಪೋರ್ಟ್ ಸೈಜ್ನ ಕ್ರಿಯೇಟ್ ಮಾಡ್ಕೊಂಡು ಅಂದರೆ ರೆಡಿ ಮಾಡಿಕೊಂಡು ಪ್ರಿಂಟ್ ಮಾಡಿ ಕೊಡ್ಬೋದು. ಸೊ ಪಾಸ್ಪೋರ್ಟ್ ಸೈಜ್ ಎರಡೇ ನಿಮಿಷದಲ್ಲಿ ಹೆಂಗೆ ಕ್ರಿಯೇಟ್ ಮಾಡಬೇಕು, ಸೊ ಅದನ್ನು ಯಾವುದ್ರಲ್ಲಿ ಕ್ರಿಯೇಟ್ ಮಾಡಬೇಕು ಅಂತ, ಯಾವುದ್ರಲ್ಲಿ ಕ್ರಿಯೇಟ್ ಮಾಡಬೇಕಂದ್ರೆ ಯಾವುದೋ ಫೋಟೋಶಾಪ್ ಇರುತ್ತೆ, ಅದರಲ್ಲಿ ಹೋಗಿ ಏನು ಸೈಜ್ ಇಡಬೇಕು ಮತ್ತು ಸೈಜ್ ಇಟ್ಟು ಕಾರ್ಡಲ್ಲಿ ಯಾವ ರೀತಿ ಸೈಜಲ್ಲಿ ಪ್ರಿಂಟ್ ತೆಗಿಬೇಕು ಅನ್ನೋದು ಎಷ್ಟೋ ಜನಕ್ಕೆ ಸೈಜಿಂದ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಸೊ ಪಾಸ್ಪೋರ್ಟ್ ಸೈಜ್ನ ಯಾವ ರೀತಿ ತೆಗಿಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಓಕೆನಾ. ಅದ್ರದ್ದೇನು ಲಿಂಕ್ ಬೇಕಾಗಿಲ್ಲ, ಅದು ಒಂದು ಆ್ಯಪ್ನಲ್ಲಿ ಹೋಗಿ ಮಾಡೋದಾಗಿರುತ್ತೆ ವಿಂಡೋಸ್ನಲ್ಲಿ, ಅದನ್ನು ನಾನು ಕಲಿಸ್ಕೊಡ್ತೀನಿ, ಓಕೆನಾ. ಪಾಸ್ಪೋರ್ಟ್ ಸೈಜು ಇದರಲ್ಲೂ ಕೂಡ ಲಾಭ ಇದೆ, ಒಂದು ತಿಳ್ಕೊಳ್ಳಿ ಫ್ರೆಂಡ್ಸ್. ಪಾಸ್ಪೋರ್ಟ್ ಸೈಜು ಫೋಟೋಗಳೆಲ್ಲರಿಗೂ ನೀಡ್ ಇದ್ದೇ ಇರುತ್ತೆ, ಒಂದು ಕಾಪಿ ಮಾಡಿ <clears throat> ಮತ್ತು ಬಂದವ್ರದ್ದು ಮೊಬೈಲ್, ನಿಮ್ಮ ಮೊಬೈಲ್ ಕ್ಲಿಯರಿಟಿ ಇದ್ದರೆ ಫೋಟೋ ಹೊಡೆದು ನೀವೇ ಪ್ರಿಂಟ್ ತೆಗೆದುಕೊಡಿ, ಎಲ್ಲನೂ ಮಾಡಿ, ಎಲ್ಲನೂ ಸರ್ವಿಸ್ ಬರುತ್ತೆ, ಓಕೆನಾ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು Marriage Registration ಆಗಿರುತ್ತೆ. ಸೊ ಈ Marriage Registration ಏನಿದೆ ಅಲ್ಲ, ನೀವು ಒಂದು ಸಲ ಕಲ್ತ್ಕೊಬಿಟ್ರೆ ಅಲ್ಲ, ಇದರಲ್ಲಿ ಒಂದು ಥರ ಕಿಂಗ್ ನೀವು. ಯಾಕಂತಂದರೆ ಜಸ್ಟ್ ಇದರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತೈದು ರೂಪಾಯಿ ಅಷ್ಟೇ ಕಟ್ಟಾಗತ್ತೆ. ನೀವು ಇಲ್ಲ ಅಂದರೂ ಒಂದು ಸಾವಿರದ ಎರಡುನೂರಿಂದ ಒಂದು ಸಾವಿರದ ಮುನ್ನೂರು ರೂಪಾಯಿವರೆಗೂ ಕಸ್ಟಮರ್ ಹತ್ರ ಇಸ್ಕೊಳ್ಬೋದು. ನಿಮ್ದು ಎಷ್ಟು ಕಟ್ಟಾಗಿರುತ್ತೆ, ಜಸ್ಟ್ ಟ್ವೆಂಟಿ ಫೈವ್ ರುಪೀಸ್ ಅಷ್ಟೇ ನಿಮ್ದು ಕಟ್ಟಾಗಿರೋದು. ನೀವು ಯಾಕಂತಂದರೆ ಇದು ದೊಡ್ಡ ಅಪ್ಲಿಕೇಶನ್ ಇರುತ್ತೆ, ಬಹಳ ಓಡಾಟ ಇರುತ್ತೆ ಅವರೆಲ್ಲ ಕಸ್ಟಮರ್ಸ್ ಹೋದರೆ. ಅದಕ್ಕೆ ಎಲ್ಲ ನೀವು ಆನ್ಲೈನಲ್ಲೇ ಅಪ್ಲಿಕೇಶನ್ ಹಾಕಿ ಆನ್ಲೈನಲ್ಲೇ ನೀವು ಪ್ರಿಂಟ್ ಹೆಂಗೆ ತೊಕ್ಕೊಳ್ಬೇಕು ಅದನ್ನು ಅನ್ನೋದನ್ನ ನಾನು ಹೇಳ್ತೀನಿ. ನೀವು ಏನು ಓಡಾಡೋದು ಬೇಡ. ಸೊ ಇದ್ರ ಬಗ್ಗೆನೂ ನಾನು ನೆಕ್ಸ್ಟ್ ವಿಡಿಯೋ ಒಂದು ದೊಡ್ಡ ವಿಡಿಯೋ ಇದೆ, ಚೆನ್ನಾಗಿ ತಿಳಿಸ್ಕೊಡ್ತೀನಿ ಅದರಲ್ಲಿ, ಓಕೆನಾ. Marriage Registration ನೀವು ಒಂದು ಸಲ ಏನಾದ್ರು ನೀವು ಕಲ್ತು ಬಿಟ್ರೆ ಅಲ್ಲ, ಫಾಯ್ದಾ ಇದೆ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನೂ ಡೌಟ್ ಬರದೇ ಇರೋ ಥರ ಎಲ್ಲನೂ ಕ್ಲಿಯರ್ ಕಟ್ಟಾಗಿ ಬೇಕಾದ್ರೆ ಒನ್ ಅವರ್ ಆಗಲಿ ಆ ವಿಡಿಯೋನ ನಿಮ್ಗೆ ಅರ್ಥ ಆಗಬೇಕು ಒಟ್ನಲ್ಲಿ. ಆ ರೀತಿ ನಾನು ಮ್ಯಾರೇಜ್ ರಿಜಿಸ್ಟ್ರೇಷನ್ಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಜಸ್ಟ್ ಟ್ವೆಂಟಿ ಫೈವ್ ರುಪೀಸ್ ಅಷ್ಟೇ ಕಟ್ ಆಗುತ್ತೆ, ಓಕೆನಾ. ಅದರಲ್ಲಿ ಯಾವ ರೀತಿ ಅದನ್ನು ಒಂದು ಗೌರ್ಮೆಂಟ್ ಸೈಟ್ ಇದೆ, ಅದರಲ್ಲಿ ಹೆಂಗೆ ರಿಜಿಸ್ಟ್ರೇಷನ್ ಮಾಡಿ ಹೆಂಗೆ ಅಪ್ಲಿಕೇಶನ್ ಹಾಕಿ ಯಾ ನಾವು ಹೆಂಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತ ಫೈನಲ್ವರೆಗೂ ವಿತ್ ಪ್ರೂಫ್ ಮೂಲಕ ನಾನು ಅಪ್ಲಿಕೇಶನ್ ಹಾಕಿರೋದೇ ನಿಮಗೂ ಹೇಳ್ಕೊಡ್ತೀನಿ. ಅದೇ ರೀತಿ ನೀವು ಹಾಕಿ, ಓಕೆನಾ. ಇದರಲ್ಲಿ ಯಾವುದೇ ರೀತಿ ಗೊಂದಲ ಇರಲ್ಲ ನಿಮಗೆ. ಸೊ ಅದ್ರ ಬೇ ಅದ್ರದ್ದು ನಿಮ್ಗೆ ಆಲ್ರೆಡಿ ಈಗ ಲಿಂಕ್ ಕೊಟ್ಬಿಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಮ್ಯಾರೇಜ್ ರಿಜಿಸ್ಟ್ರೇಷನ್ದು ಸೈಟ್ ಇದೆ, ಅದನ್ನು ನಿಮ್ಗೆ ಆಲ್ರೆಡಿ ಇವಾಗ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು E P F service. So P F service ಅಂದರೆ ನೀವು ತಿಳ್ಕೊಳ್ಬೇಕು ಪ್ರಾವಿಷನಲ್ ಫಂಡ್. ಇದೇನಪ್ಪ ಅಂತಂದರೆ ಜಾಬ್ ಹೋಲ್ಡರ್ಸ್ ಇರ್ತಾರೆ ಗೊತ್ತಾ, ಜಾಬ್ ಹೋಲ್ಡರ್ಸ್ಗೆ ಪ್ರತಿ ಕಂಪ್ನಿಯಲ್ಲೂ ಪಿ ಎಫ್ ಅಮೌಂಟ್ ಬರುತ್ತೆ. ಸೊ ಅವ್ರಿಗೆ ಏನು ಮಾಡಬೇಕು, ಸರ್ ನಾನು ಪಿ ಎಫ್ ಕ್ಲೈಮ್ ಮಾಡಬೇಕಿತ್ತಂತ ಬರ್ತಾರೆ. ಅವಾಗ ನೀವೇನಾಗ್ಬಿಡ್ತೀರಾ, ಪಿ ಎಫ್ ಬಗ್ಗೆ ನಿಮ್ಗೆ ಅಷ್ಟು ಗೊತ್ತಿರಲ್ಲ. ಅವಾಗ ನೀವು ಪಿ ಎಫ್ ಇಂದು ವಿಡಿಯೋ ಗಿಡಿಯೋ ಸರ್ಚ್ ಮಾಡೋ ಬದಲಿ ನನ್ನ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಪಿ ಎಫ್ ಅಕೌಂಟ್ ಇದು ಫಸ್ಟ್ ಟೈಮ್ ಬಂದವ್ರಿಗೆ ಪಿ ಎಫ್ ನಂಬರ್ನ ಯಾವ ರೀತಿ ಆ್ಯಕ್ಟಿವ್ ಮಾಡಬೇಕು, ಪಾಸ್ವರ್ಡ್ ಯಾವ ರೀತಿ ಸೆಟ್ ಮಾಡಬೇಕು, ಬ್ಯಾಲೆನ್ಸ್ ಯಾವ ರೀತಿ ಚೆಕ್ ಮಾಡಬೇಕು, ಕೆ ವೈ ಸಿ ಯಾವ ರೀತಿ ಮಾಡಬೇಕು, ಮತ್ತು ಅಪ್ಲಿಕೇ ಇದು ಎರಡು ಮೂರು ಅಕೌಂಟ್ ಇದ್ದರೆ ಯಾವ ರೀತಿ ಟ್ರಾನ್ಸ್ಫರ್ ಮಾಡಿ ಒಂದೇ ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಇಡಬೇಕು, ಮತ್ತು ಫೈನಲ್ ಆಗಿ ಕ್ಲೈಮ್ ಯಾವ ರೀತಿ ಮಾಡಬೇಕು, ಅಂದರೆ ಅಮೌಂಟ್ನ ಯಾವ ರೀತಿ ನಾವು ಅವ್ರಿಗೆ ವಿಡ್ರಾವಲ್ ಮಾಡಿಕೊಡ್ಬೇಕು. ಇದನ್ನೆಲ್ಲ ನಾನು ಪಿ ಎಫ್ ಬಗ್ಗೆ ನಿಮಗೆ ಪಿನ್ ಟು ಪಿನ್ ಯಾವುದು ನಿಮಗೆ ಇದರಲ್ಲಿ ನಾ ಏನಂತ ಅಂದರೆ ಕನ್ಫ್ಯೂಸನ್ ಇಲ್ದ ಇಲ್ಲದೆ ಇರೋ ರೀತಿ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಸೊ ಇದ್ರ ಲಿಂಕ್ ಬೇಕಿದ್ರೆ ಪಿ ಎಫ್ ಡಿಪಾರ್ಟ್ಮೆಂಟ್ ಲಿಂಕ್ ಕೂಡ ಡೈರೆಕ್ಟ್ ಡಿಸ್ಕ್ರಿಪ್ಷನಲ್ಲಿದೆ, ಇದನ್ನು ಹೋಗಿ. ಇವಾಗೆಲ್ಲ ಹೆಂಗಾಗಿದೆ ಅಂದರೆ ಎಲ್ಲ ದುಡ್ಡು ಮೇಲೆ, ಅಂದರೆ ಆ ಬಿಡಿ ಸರ್ ಅದರಲ್ಲಿ ದುಡ್ಡು ಕಟ್ಟಾಗತ್ತೆ, ಏನು ನಾವು ಅಪ್ಲಿಕೇಶನ್ ಹಾಕಿದ್ರೆ ಆಗತ್ತೆ. ಇಲ್ಲ ಫ್ರೆಂಡ್ಸ್, ದುಡ್ಡು ಕಟ್ಟಾದರೂ ಎಷ್ಟೋ ಜನದ ಕೆಲಸನೇ ಆಗಲ್ಲ. ಫ್ರೀ ಆಫ್ ಕಾಸ್ಟ್ನಲ್ಲೇ ಗೌರ್ಮೆಂಟ್ ವೆಬ್ಸೈಟ್ನಲ್ಲೇ ಹೋಗಿ ನಿಮಗಿರೋ ಬುದ್ಧಿನ ಅಲ್ಲಿ ಯೂಸ್ ಮಾಡಿ hundred hundred percent free of ಕಾಸ್ಟ್ನಲ್ಲೇ ಸಿಗತ್ತೆ, ಓಕೆನಾ. ಇ ಪಿ ಎಫ್ ಬಗ್ಗೆ ಗೊತ್ತಾಯಿತು. ನೆಕ್ಸ್ಟ್ ಹೋಗೋಣ ನಾವು <clears throat> cast and income certificate. ಹಬ್ಬ ಇದು ಮಾತ್ರ cast and income certificate ನೀವು ಅನ್ಕೊಳ್ತೀರಿ ಸರ್ ಇವೆಲ್ಲ ಲೆಂದಿ ಸರ್, ಭಾಳ ಕಷ್ಟ ಇವೆಲ್ಲ ಹಂಗೆ. ನಾನು ಹೇಳ್ತೀನಿ ಕೇಳಿ, ಯಾರ ಹತ್ರ ಜೆನ್ಯೂನ್, ಯಾವ ಕಸ್ಟಮರ್ ಹತ್ರ ಜೆನ್ಯೂನ್ ಡಾಕ್ಯುಮೆಂಟ್ಸ್ ಇರತ್ತಲ್ಲ ಅವ್ರ ಕಾಸ್ಟ್ ಇನ್ಕಮ್ ಮಾಡಲಿಕ್ಕೆ ಹಿಂಜರಿಬೇಡಿ. ಆನ್ಲೈನಲ್ಲೇ ಅಪ್ರೂವಲ್ ಆಗತ್ತೆ, ನೀವು ಅಲ್ಲಿ ತಹಶೀಲ್ದಾರ್ ಆಫೀಸ್ಗೂ ಒಂದೊಂದು ಸಲ ಹೋಗ್ಬೇಕನ್ನೋದಿಲ್ಲ. ಸೊ ಕಾಸ್ಟ್ ಇನ್ಕಮ್ನ ಯಾವ ರೀತಿ ನೀವು ಆನ್ಲೈನಲ್ಲೇ ಅಪ್ಲಿಕೇಶನ್ ಹಾಕಬೇಕು, ಮತ್ತು ಅದಕ್ಕೆ ಏನೇನು ಸ್ವಯಂ ದೃಢೀಕರಣ, ಯಾವ್ಯಾವ ಡಾಕ್ಯುಮೆಂಟ್ಸ್ ಹಾಕ್ಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ತೊಗೊಬರ್ತೀನಿ. ಸೊ ಇದರಲ್ಲಿ ನಾವು ನಿಮಗೆ ಕಾಸ್ಟ್ ಇನ್ಕಮ್ ಯಾವ ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು scholarship ಅಪ್ಲಿಕೇಶನ್ಸ್ಗಳು. ಸೊ scholarship ಅಪ್ಲಿಕೇಶನ್ಗಳಂತೂ ಹೆಂಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ವರ್ಷಾನ್ ಪೂರ್ತಿ ನೀವು ಒಂದು ಕೆಲವೊಬ್ರು ಹೇಳ್ಬೋದು ಸರ್ ಸೈಬರ್ ಸೀಸನ್ ಇಲ್ಲ ಅಂತ ಎಷ್ಟೋ ಜನ ಹೇಳ್ಬೋದು. ಈ scholarship ಮತ್ತು ಜಾಬ್ ಅಪ್ಲಿಕೇಶನ್ಗಳಲ್ಲಿ no season, every time season. ನೀವು scholarship ಬಂದುಬಿಟ್ರೆ, ಇವಾಗ ನಾನು ಹೇಳ್ತೀನಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪೇ ಬನ್ನಿ. ಪ್ರೈಮರಿ ಅವ್ರದ್ದು ಇಲ್ಲ ಅಂದರೂ ಮಿನಿಮಮ್ ಮೂರು ತಿಂಗಳ, ಆಮೇಲೆ ಹೈಸ್ಕೂಲ್ ಅವ್ರದ್ದು ಮೂರು ತಿಂಗಳ, ಪ್ರೀ ಮ್ಯಾಟ್ರಿಕ್ ಪೋಸ್ಟ್ ಮ್ಯಾಟ್ರಿಕ್ ಅಂದರೆ ಡಿಗ್ರಿದವ್ರದ್ದು ಮೂರು ನಾಲ್ಕು ತಿಂಗಳ ಕಂಟಿನ್ಯೂ. ಆಮೇಲೆ ಮತ್ತೆ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ, ಮತ್ತೆ ಅಪ್ಲಿಕೇಶನ್ಗಳು ಮುಂದೆ ಹೋಗುತ್ತೆ. Scholarship S S P scholarship, N S P scholarship, ಆಮೇಲೆ ಇದು ಮತ್ತು ಕೆಲವೊಂದು private scholarship, Santoor scholarship, Asha scholarship, golden jubilee scholarship, L I C scholarship, ಆಮೇಲೆ ಇವು ಯಾವುದಂತ ಅಂದರೆ ಈ ಈ ವರ್ಷ ಬಂದಿದೆ ಅಲ್ಲ ಹೊಸ ಹೊಸದಾಗಿ ಸ್ಕಾಲರ್ಶಿಪ್ಗಳೆಲ್ಲ ಕೆಲವೊಂದು ಹೊರಡಿಸಿ, ಅಜೀಂ ಪ್ರೇಮ್ಜಿ, ಆಮೇಲೆ ಬಂದುಬಿಟ್ಟು ಜಿಂದಾಲ್ ಸ್ಕಾಲರ್ಶಿಪ್ಪು, ಇವೆಲ್ಲ ಇರ್ತವೆ. ಇವನ್ನೆಲ್ಲ ನೀವು ಅಪ್ಲಿಕೇಶನ್ ಹಾಕಬೇಕು. scholarship ಏನು ತುಂಬ ಈಸಿ ಮೆಥಡು, ಅದನ್ನು ನಾನು ವಿಡಿಯೋಗಳನ್ನ ಮಾಡ್ತೀನಿ, ವಿಡಿಯೋಗಳನ್ನ ಮಾಡಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಸ್ಕಾಲರ್ಶಿಪ್ನ ಯಾವುದೇ ಕಾರಣಕ್ಕೂ ಕಸ್ಟಮರ್ನ ವಾಪಸ್ ಕಳ್ಸೋಕೆ ಹೋಗ್ಬೇಡಿ, ಓಕೆನಾ? ಮೇನ್ ಇರೋದೇ ಸ್ಕಾಲರ್ಶಿಪ್ನಲ್ಲಿ ದುಡ್ಕೊಳ್ಳೋದು ನೀವು ಸೈಬರ್ ಅವರು. ಸೊ ಸ್ಕಾಲರ್ಶಿಪ್ನ ಬಿಟ್ಟು ಕಳಿಸ್ಬೇಡಿ. ಏನು ಹೆಲ್ಪ್ ಇದ್ರೂ ನನ್ಗೆ ಗೊತ್ತಾಗಿಲ್ಲ ಅಂದರೆ ಕೇಳಿ, ನಾನು ನಿಮ್ಗೆ ಆದಷ್ಟು ಹೆಲ್ಪ್ ಮಾಡೇ ಮಾಡ್ತೀನಿ. ಎಸ್ ಎಸ್ ಪಿ ಆಗಲಿ, ಎನ್ ಎಸ್ ಪಿ ಆಗಲಿ, ಜಿಂದಾಲ್ ಆಗಲಿ, ಬುಡ್ಡೆ ಫಾರ್ ಸ್ಟಡಿ ಅಂತ ಒಂದು ಸೈಟ್ ಇದೆ, ಅದರಲ್ಲೆಲ್ಲ ಪ್ರೈವೇಟ್ ಸ್ಕಾಲರ್ಶಿಪ್ಗೆ ಎಲ್ಲ ಒಂದೇದ್ರಲ್ಲೇ ಸಿಗುತ್ತೆ. ಸೊ ಅದ್ರದ್ದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? scholarship ಮಾತ್ರ ಬಿಟ್ಕೊಡ್ಬೇಡಿ, ಇದ್ರಲ್ಲಿ ತುಂಬ ಹೆವಿ ಲಾಭ ಇದೆ. ಹ್ಞೂ ನೆಕ್ಸ್ಟ್ ಬಂದುಬಿಟ್ಟು ಪೊಲೀಸ್ ವೆರಿಫಿಕೇಷನ್. ಪೊಲೀಸ್ ವೆರಿಫಿಕೇಷನ್ ಅಂದರೆ ಎಲ್ಲರೂ ತಲೆ ಕೆಡಿಸ್ಕೊಳ್ಳೋದೇನು ನನಗೆ ಬರಲ್ಲ, ಅದು ಗ್ರಾಮನಲ್ಲಿ ಕರ್ನಾಟಕವನಲ್ಲಿ ಮಾತ್ರ ಆಗತ್ತೆ. ಈ ರೀತಿ ನಿಮ್ಮ ಮೈಂಡ್ ಸೆಟ್ಟಲ್ಲಿರತ್ತೆ. ಅದು ಪಬ್ಲಿಕ್ ಲಾಗಿನ್ ಸೇವಾ ಸಿಂಧುದಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕೋದಾಗಿರತ್ತೆ. ಸೇವಾ ಸಿಂಧುದಲ್ಲಿ ಪೊಲೀಸ್ ವೆರಿಫಿಕೇಷನ್ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಡ್ತೀನಿ. ಒಂದ್ಸಲ ನೋಡಿಕೊಂಡ್ರೆ ಸಾಕು. ಪೊಲೀಸ್ ವೆರಿಫಿಕೇಷನ್ ಅನ್ನೋದು ಈಗ ಯಾರು ಯಾವ ಕಂಪ್ನಿಗಳಿಗೆ ಕಂಪ್ನಿಗೆ ಕೆಲ್ಸಕ್ಕೆ ಹೋಗ್ತಾರಲ್ಲ ಅವ್ರದ್ದು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಟೈಮಲ್ಲಿ ಪೊಲೀಸ್ ವೆರಿಫಿಕೇಷನ್ ಮಾಡ್ಕೊಳ್ಳಿ ಅಂತ ಸೈಬರ್ ಶಾಪಿಗೆ ಕಳಿಸ್ತಾರೆ. ಆವಾಗ ನೀವು ಈ ಸ ವೆರಿಫಿಕೇಷನ್ನ ಮಾಡಬೇಕಾಗಿರತ್ತೆ. ಜಸ್ಟ್ ಹದಿನೈದು ನಿಮಿಷದ ಕೆಲಸ, ಪಟಾಪಟ ಸರ್ವರ್ ಸೇವಾ ಸಿಂಧುದಲ್ಲಿ ಹೋಗಿ ಮಾಡೋದಿರುತ್ತೆ. ಸೇವಾ ಸಿಂಧು ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇವಾಗ ತುಂಬ ಸೇವಾ ಸಿಂಧುಗಳು ಬಂದುಬಿಟ್ಟು ಕನ್ಫ್ಯೂಸ್ ಆಗಿರುತ್ತೆ. ಅದೇ ರೀತಿ ಬಸ್ ಪಾಸ್ ಅಪ್ಲಿಕೇಶನು ಕೂಡ ಸೇವಾ ಸಿಂಧುದಲ್ಲೇ ಹಾಕೋದಾಗಿರುತ್ತೆ. ಕೆಲವೊಂದು ಕೋಚಿಂಗ್ದು ಬರುತ್ತೆ, ಅದು ಕೂಡ ಸೇವಾ ಸಿಂಧುದಲ್ಲೇ ಹಾಕೋದಿರುತ್ತೆ. ಅದನ್ನು ಕೂಡ ನಾನು ಸೇವಾ ಸಿಂಧು ಸರ್ವಿಸ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅರ್ಥ ಆಯ್ತು ಅಂದ್ಕೊಳ್ತೀನಿ. ಆಮೇಲೆ ಯುವ ನಿಧಿ ಅಪ್ಲಿಕೇಶನು, ಈಗಂತೂ ಇವಾಗ ಸೀಸನ್ ಸ್ಟಾರ್ಟ್ ಯುವ ನಿಧಿ ಅಪ್ಲಿಕೇಶನ್ದು. ಡಿಗ್ರಿ ಮುಗೀತಿದ್ದಂಗೆ, ಪಿ ಜಿ ಮುಗೀತಿದ್ದಂಗೆ, ಡಿಪ್ಲೊಮೊ ಮುಗೀತಿದ್ದಂಗೆ ಯುವ ನಿಧಿ ಅಪ್ಲಿಕೇಶನ್ ಕರೀತಾರೆ. ಯುವ ನಿಧಿಗೆ ನೀವು ಈಸಿ, ಎಷ್ಟು ಈಸಿ ಅಂದರೆ ಯುವ ನಿಧಿ ನೀವು ಅಂದ್ಕೊಂಡಿರಲ್ಲ ಅಷ್ಟು ಈಸಿಯಾಗಿ ಹಾಕ್ಬೋದು. ಯುವ ನಿಧಿ ಯಾವ ರೀತಿ ಹಾಕಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಅದನ್ನು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಆಮೇಲೆ ಬಂದುಬಿಟ್ಟು college admissions. So college admission, college fees, ಪರೀಕ್ಷಾ ಶುಲ್ಕಗಳು, ಇದೇನಿದೆ ಅಲ್ಲ, ನೀವು ಮೇನ್ ದುಡ್ಕೊಳ್ಬೇಕಾಗಿರೋದೇ ಇವುಗಳಲ್ಲಿ. ಸೊ ಮೇನ್ ನೀವು ಇವುಗಳಲ್ಲಿ ದುಡ್ಕೊಬಿಟ್ರೆ ನೋಡ್ರಿ, ನಿಮ್ಗೆ ಒಂದು ಸಲ ನೀವು ಕಾಲೇಜ್ ಅಡ್ಮಿಷನ್, ಡಿಗ್ರಿ ಕಾಲೇಜ್ ಅಡ್ಮಿಷನ್ಗಳನ್ನ ಒಂದು ಸಲ ನೀವು ಕಲ್ತ್ಕೊಂಡ್ರೆ ನೋಡ್ರಿ, ಬೆಂಕಿ. ಯಾವ ರೀತಿ ಅಂತಂದ್ರೆ ದುಡ್ಡು ಮಾಡ್ಬೋದು, ಆ ರೀತಿ ದುಡ್ಡು ಮಾಡ್ಬೋದು. ಸೊ ಕಾಲೇಜ್ ಅಡ್ಮಿಷನ್ನ ನೀವು <clears throat> ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು U U C M S U U C M ಎಸ್ನಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿ, ಅಪ್ಲಿಕೇಶನ್ ಹಾಕಿ, ಕಾಲೇಜ್ಗೆ ಹೋಗಿ ಅಪ್ರೂವಲ್ ತೊಗೊಂಡು ಅದ್ರ ಫೀಸ್ ತುಂಬಿ, ಆಮೇಲೆ ಸೆಮ್ ಸೆಮ್ಮಿಗೂ ಯಾವ ರೀತಿ ಪರೀಕ್ಷಾ ಶುಲ್ಕಗಳನ್ನ ತುಂಬಬೇಕು, ಆಮೇಲೆ ಎ ಬಿ ಸಿ ಐ ಡಿನ ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಕಾಲೇಜಿಗೆ ಸಂಬಂಧಪಟ್ಟಿರೋ ಎಲ್ಲದನ್ನೂ ಕೂಡ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೇಂಜಿಗೆ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ನಿಮ್ಗೆ ಯಾವುದು ಡೌಟ್ ಬರಲ್ಲ, ಆ ರೀತಿ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಆಮೇಲೆ ಇನ್ನೊಂದೇನಂತಂದರೆ ಈ ಕನ್ವಕೇಶನ್ ಬೇಕಾಗಿರುತ್ತೆ ಎಷ್ಟು ಜನಕ್ಕೆ, diploma convocation, degree convocation, P G convocation. So ಈ ಕನ್ವಕೇಶನ್ಗಳ ಬಗ್ಗೆನೂ ಕೂಡ ನಾನು ಮಾಹಿತಿ ಕೊಡ್ತೀನಿ. ಇದ್ರ ಬಗ್ಗೆ ನಾನು ಕ್ಲಿಯರಿಫಿಕೇಷನ್ ಆಗಿ ಪರ್ಫೆಕ್ಟಾಗಿ ಗೊತ್ತಿದೆ, ನಾನು ನಿಮಗೂ ಪರ್ಫೆಕ್ಟಾಗಿ ರೆಡಿ ಮಾಡಿಸ್ತೀನಿ, ಓಕೆನಾ? ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸಿ ಇ ಟಿ, ನೀಟು, ಇವು ಇವೆಲ್ಲ ಒಂದು ಸೆಕೆಂಡ್ ಪಿ ಯು ಸಿ ಆದಮೇಲೆ U G C E T, ಆಮೇಲೆ ಡಿಗ್ರಿ ಇವ್ರದ್ದೆಲ್ಲ ಕೆಲವೊಂದು P G C E T, U G C E T, ಆಮೇಲೆ ನೀಟ್ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಒಂದೊಂದು ಅಪ್ಲಿಕೇಶನ್ಗೆ ಎಷ್ಟಂತ ಮಾಡಿದ್ದೀರಾ? ಇಲ್ಲ ಅಂದರೂ ಒಂದೊಂದು ಅಪ್ಲಿಕೇಶನ್ಗೆ ನೂರ ಐವತ್ತರಿಂದ ನೂರ ಅರವತ್ತು ರೂಪಾಯಿ ತೊಗೊಳ್ಬೋದು. ಏನು ಖರ್ಚಾಗತ್ತೆ? ಏನೂ ಖರ್ಚಾಗಲ್ಲ, ಅಷ್ಟು ಈಸಿಯಾಗಿ ನೀವು ದುಡ್ಕೊಳ್ಬೋದು. ಇದ್ರ ಬಗ್ಗೆ ಖಾಲಿ ನಮ್ಗೆ ನಾಲೆಜ್ ಇರಬೇಕು. ಸೊ ಆ ನಾಲೆಜನ್ನ ನಾನು ತಿಳಿಸ್ಕೊಡ್ತೀನಿ. ಒಂದು ಸಲ ನೀವು ಸಿ ಇ ಟಿ ಅಪ್ಲಿಕೇಶನ್ ಹಾಕಿದ್ರೆ ಮಿನಿಮಮ್ ಮೂರು ನಾಲ್ಕು ತಿಂಗಳ ತನಕ ಸಿ ಇ ಟಿ ಬಗ್ಗೆ ಅಪ್ಲಿಕೇಶನ್ನು, ಆಪ್ಷನ್ ಎಂಟ್ರಿ, ಆಮೇಲೆ ಚಾಯ್ಸ್ ಎಂಟ್ರಿ, ಕಾಲೇಜ್ ಅಲಾಟ್ಮೆಂಟ್ಗಳು, ಆಮೇಲೆ ಅದ್ರದ್ದು ಫೀಸಿಂದು, ಆಮೇಲೆ ಅವುಗಳ ಜೆರಾಕ್ಸ್ಗಳು ಎಲ್ಲ ಬರ್ತಾನೆ ಇರ್ತವೆ. ಮತ್ತು ಅವ್ರದ್ದು ಹಾಸ್ಟೆಲ್ ಅಪ್ಲಿಕೇಶನ್ಸ್ಗಳು, ಪಿ ಜಿ ಅವ್ರದ್ದು. ಆಮೇಲೆ ಇನ್ನೊಂದು ಏನಂತಂದರೆ ಹಾಸ್ಟೆಲ್ ಅಪ್ಲಿಕೇಶನ್. ಹಾಸ್ಟೆಲ್ ಅಪ್ಲಿಕೇಶನ್ ಇದೆ ಅಲ್ಲ, very simple. S S P I ಡಿನ ಏನು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ ಅದ್ರ ಮೂಲಕ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕ್ಬೋದು. ಸೊ ಹಾಸ್ಟೆಲ್ ಅಪ್ಲಿಕೇಶನ್ ಇದ್ರದ್ದು website link, S S P N S P website link ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಓಕೆನಾ? ಆಮೇಲೆ ಫೈನಲ್ ಆಗಿ ಬರೋದು ನಮ್ಮ ಏನು ಹೇಳ್ರಿ, ಸೈಬರಲ್ಲಿ ಮೇನ್ ಫೈನಲ್ ಆಗಿ ಫಿಫ್ಟಿ ಪರ್ಸೆಂಟ್ ಇನ್ಕಮ್ ಮಾಡೋದು ಒಂದು ಏನಂತಂದರೆ ಜಾಬ್ ಅಪ್ಲಿಕೇಶನ್ಸ್. ಇದರಲ್ಲೇ ಎಷ್ಟೋ ಜನ ಜರ್ಕೊಡಿತೀರ. ಏನಂತ ಅಂದರೆ ಯಾವುದೋ ಒಂದು ಜಾಬ್ ಬಿಟ್ಟರು, ಬಿಟ್ಟ ತಕ್ಷಣ ನೀವು ಏನು ಮಾಡ್ತೀರಾ? ಜಾಬ್ ಬಿಟ್ಟ ತಕ್ಷಣ ಲಿಂಕ್, ಆ ಲಿಂಕ್ ಸರ್, ಈ ಲಿಂಕ್ ನಂಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ಹಾಕೋದು ಏನಿಲ್ಲ. ಫಸ್ಟ್ ಆಫ್ ಆಲ್ ತಿಳ್ಕೊ ಹೇ ಒಂದು ತಿಳ್ಕೊಳ್ಳಿ, ನೀವು ಸೈಬರ್ ಶಾಪ್ ಇಟ್ಟಿದ್ದೀರ ಅಂದಮೇಲೆ ಯಾವ್ದಾರು ಒಂದು ಜಾಬ್ ಬಿಟ್ಟರೆ ಅಂದರೆ ಒಂದು ಲಿಂಕ್ ಏನಾದ್ರು ನೀವು ಆ ಜಾಬಿಗೆ ಸಂಬಂಧಪಟ್ಟಿರೋದು ಅಫಿಷಿಯಲ್ ಪೇಜ್ಗೆ ಹೋಗಿ ಲಿಂಕ್ ಏನಾದ್ರು ಹುಡುಕಿ ತೆಗೆದ್ರಂದರೆ ಫಿಫ್ಟಿ ಪರ್ಸೆಂಟ್ ಸೈಬರ್ ಶಾಪಿಂದ ನೀವು ಕಲ್ತಂಗೆ. ಯಾಕಂತ ಅಂದರೆ ಎಷ್ಟೋ ಜನಕ್ಕೆ ನೀವು ಯಾವುದ್ಯಾವುದೋ ಥರ್ಡ್ ಪಾರ್ಟಿ ಸೈಟ್ಗಳಲ್ಲೆಲ್ಲ ಹೋಗಿ ಫೇಕ್ ಎಲ್ಲ ಅಪ್ಲಿಕೇಶನ್ ಹಾಕೊಂಡು ಪ್ರಾಬ್ಲಮ್ ಮಾಡ್ಕೊಳ್ತೀರಾ. ಅದರದ್ದೇ ಆಗಿರೋ ವೆಬ್ಸೈಟ್ ಇದು ಇರ್ತದೆ, ಏನಂತಂದರೆ ಗೌರ್ಮೆಂಟ್ ವೆಬ್ಸೈಟ್ಗಳಿರುತ್ತೆ. ಈಗ ಎಕ್ಸಾಂಪಲ್ ಒಂದು ಪೊಲೀಸಿಂದ ಸ್ಟೇಟ್ ಸ್ಟೇಟ್ ಗೌರ್ಮೆಂಟಲ್ಲಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಕರೆದ್ರಂದರೆ ಅದರದ್ದೇ ಮೇನ್ ಸೈಟ್ ಇರುತ್ತೆ, ಅಲ್ಲೇ ಹೋಗಿ ಅದರಲ್ಲೇ ಅಪ್ಲಿಕೇಶನ್ ಹಾಕಬೇಕು. ಮತ್ತು ನಿಮ್ಗೆ ನೋಟಿಫಿಕೇಷನ್ ಪಿ ಡಿ ಎಫ್ ಇನ್ ಬೇಕಿದ್ದರೂ ಅವರೆಲ್ಲ ಪ್ರತಿಯೊಂದು ಕೂಡ ಅದ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅಲ್ಲೇ ಹೋಗಿ ನೀವು ನೋಡ್ಕೊಳ್ಬೋದು.
ಆಮೇಲೆ ಸೆಂಟ್ರಲ್ ಬಂದುಬಿಟ್ಟು ಎಸ್ ಎಸ್ ಸಿ ಬರುತ್ತೆ. ಸೊ ಸಿಕ್ಕಾಪಟ್ಟೆ ಎಸ್ ಡಿ ಎ ನಮ್ದು ಇವಾಗ ಕರ್ನಾಟಕದಲ್ಲಿ S D A, F D A, village accountant, police constable, ಆಮೇಲೆ ಕೋರ್ಟ್ ನೇಮಕಾತಿ, ಆಮೇಲೆ ಸೆಂಟ್ರಲ್ ಪೋಸ್ಟ್ ಆಫೀಸ್ದು S S C G D, B S F, C R P F, ಸಿಕ್ಕಾಪಟ್ಟೆ ಅಪ್ಲಿಕೇಶನ್ ಕರೀತಾನೆ ಇರ್ತಾರೆ, ನೀವು ಹಾಕ್ತಾ ಇರಬೇಕು. ಯಾಕಂತಂದರೆ ಇವುಗಳಲ್ಲಿ ಏನೂ ಇರಲ್ಲ, ಜಸ್ಟ್ ಕುತ್ಕೊಳ್ಳೋದು, ವರ್ಕ್ ಮಾಡೋದು, ಅಪ್ಲಿಕೇಶನ್ ಹಾಕ್ಬಾರ್ದು. ಇದರಲ್ಲಿ ಇನ್ವೆಸ್ಟ್ಮೆಂಟ್ ಏನೂ ಇರಲ್ಲ, ಜಸ್ಟ್ ಒಂದು ನೆಟ್ಟು ಕರೆಂಟ್ ಬಿಲ್ಲು ಅಷ್ಟೇ, ಓಕೆನಾ? ಇದರಲ್ಲಿ ಫುಲ್ ಪ್ರಾಫಿಟ್ ಮಾಡ್ಕೊಳ್ಬೋದು. ಸೊ ಯಾವ್ಯಾವುದು ಲಿಂಕ್ ಎಲ್ಲೆಲ್ಲಿ ಹೋಗಿ ಸರ್ಚ್ ಮಾಡ್ಬೇಕು, ಯಾವ್ಯಾವ ಜಾಬಿಗೆ ಅನ್ನೋದು ಎಲ್ಲನೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇದ್ರಲ್ಲಿ ನಾನು ಏನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂದರೆ, ಯಾವುದೇ ಖರ್ಚಿಲ್ಲದೆ, ಒಂದು ರೂಪಾಯಿ ಖರ್ಚಿಲ್ಲದೆ ಕೂಡ ನಾವು ಯಾವ್ಯಾವ ಸೈಟಿಗೆ ಹೋಗಿ ಯಾವ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು, ಯಾವ್ಯಾವ ರೀತಿ ಅಪ್ಲಿಕೇಶನ್ಗಳನ್ನ ಹಾಕ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಸೈಟ್ ಲಿಂಕ್ಗಳನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇವಾಗ ಏನೇನು ನಾನು ಆಶ್ವಾಸನೆ ನನ್ನ ವಿಡಿಯೋದಲ್ಲಿ ನಾನು ಏನೇನು ಹೇಳಿದ್ದೇನಲ್ಲ ಆ ಎಲ್ಲ ವಿಡಿಯೋಗಳನ್ನು ಕೂಡ ನೆಕ್ಸ್ಟ್ ಒಂದೊಂದಾಗಿ ಒಂದೊಂದಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಓಕೆನಾ? ಅಲ್ಲಿ ತನಕ ನಾನು ವಿಡಿಯೋಗಳನ್ನ ಪ್ರಿಪೇರ್ ಮಾಡ್ಕೊಳ್ತಾ ಇರ್ತೀನಿ. ಸೊ ದಯವಿಟ್ಟು ಇವಾಗ ನಾನು ವಿಡಿಯೋನ ಮುಗಿಸ್ತೀನಿ. ವೆರಿ ಲೆಂದಿ ಆಗಿರಬೇಕು, ನಿಮ್ಗೆ ಬೇಜಾರು ಬರ್ತಿರಬೇಕು. ಆದರೆ ನಾನು ಇಷ್ಟು ಟೈಮ್ ಆದರೂ ಕೂಡ ನಾನು ಏನಕ್ಕೆ ಹೇಳ್ತಿದ್ದೀನಿ, ನನಗೆ ಇನ್ನೂ ಹೇಳ್ಬೇಕು ಅನ್ನಿಸ್ತಿದೆ, ಬಟ್ ಜಾಸ್ತಿ ಹೇಳಿದ್ರು ಕೂಡ ನಿಮ್ಗೆ ಬೋರು. ಸೊ ಇವತ್ತಿಗೆ ಇಷ್ಟು ಸಾಕು ಅಂದ್ಕೊಳ್ತೀನಿ ನಾನು. ಸೊ ಯಾರಿಗೆ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಿ ಅವ್ರಿಗೆ ನಾನು thanks ಹೇಳ್ತೀನಿ. ಮತ್ತು ಇನ್ನೊಂದು ಏನಂತ ಅಂದರೆ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ, ಮತ್ತು ಏನಾದ್ರು ನಿಮ್ಗೆ ಎಕ್ಸ್ಟ್ರಾ ಸರ್ವಿಸ್ ಬೇಕಿದ್ದರೆ comment ಬಾಕ್ಸ್ನಲ್ಲಿ comment ಹಾಕಿ. ಎಷ್ಟೋ ಜನ ಕೇಳ್ಬೋದು, ಸರ್ ಹೊಸ ration card, correction ration card, ಕ Aadhar ಕರೆಕ್ಷನ್ ಇವೆಲ್ಲ ಕೇಳಿರ್ಬೋದು. ಅವೆಲ್ಲ ಮೇನ್, ಅವೆಲ್ಲ ಏನು ಗೊತ್ತಾ, ಇವುಗಳಲ್ಲೆಲ್ಲ ಕಿಂಗ್ ಆಗಬೇಕು, ಆಮೇಲೆ ಅದು ಮೇನ್ ಕಿಂಗ್, ಓಕೆನಾ? ಅದನ್ನು ನಾನು ಹೇಳ್ಕೊಡ್ತೀನಿ ಲಾಸ್ಟ್ ಲಾಸ್ಟ್ ಮೂಮೆಂಟ್ಗೆ. ಇವಾಗ ಫಸ್ಟ್ ಇವೆಲ್ಲ ನೀವು ರೂಢಿ ಮಾಡ್ಕೊಳ್ಬೇಕಲ್ವ, ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಂದಾಗಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಬೇಕಂತಂದರೆ, ಯಾರು ಸೈಬರ್ ಶಾಪ್ ಓಪನ್ ಮಾಡಿ ನಾನು ಕಲಿಬೇಕು, ಪರ್ಫೆಕ್ಟ್ ಆಗಬೇಕು ಅನ್ನೋರು ನೀವು ಮಾಡ್ಕೊಳ್ಬೋದಾ ಅಂತ ಹೇಳ್ತಾ, ನಾನು ಮತ್ತೆ ವಿಡಿಯೋ ನೆಕ್ಸ್ಟ್ ಒಳ್ಳೆ ವಿಡಿಯೋ ಮೂಲಕ ಒಂದು ಅಪ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.